ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ಏನಾಗ್ತದೆ, ದತ್ತಾಬಾಯಿ ಮದುವೆ ಆಗ್ತದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ದೃಷ್ಟಿನ ಇಷ್ಟಪಟ್ಟು ಮದುವೆ ಆಗ್ತಿದಾರ? ಹಾಗಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಇಷ್ಟದ ಮದುವೆ ನಡೀತಿದ್ಯಾ ಅಥವಾ ಇಲ್ಲಿ ಕಷ್ಟದ ಮದುವೆ ಆಗ್ತಿದ್ಯಾ, ಇಲ್ಲಿ ಸೇಡು ತೀರಿಸ್ಕೊಳ್ಳೋ ಮದುವೆ ನಡೀತಿದ್ಯಾ, ಏನಾಗ್ತದೆ ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಜವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ಮದುವೆ ನಿಂತಿಲ್ಲ, ದತ್ತಾಬಾಯಿ ಮದುವೆ ನಡೆದೇ ಹೋಯಿತು. ಆದರೆ ಯಾರ ಜೊತೆ ನಡೀತು, ಯಾಕೆ ನಡೀತು, ಹೇಗೆ ನಡೀತು ಅನ್ನೋದೇ ಮುಖ್ಯ. ಈ ಒಂದು ಮದುವೆ ನಡೀಬಾರ್ದು ಅಂತ ಶರು ತುಂಬಾ ಮಸ್ತ್ ಪ್ಲ್ಯಾನನ್ನು ರೆಡಿ ಮಾಡಿಕೊಂಡ್ರು. ಆದರೆ ಒಂದು ಎಲ್ಲ ಪ್ಲ್ಯಾನನ್ನು ಮೀರಿ ದತ್ತಾಬಾಯಿ ಮದುವೆ ಆಯಿತು. ಒಂದು ಕಡೆ ಶರು ಅನ್ಕೊಂಡಾಗಾದರೂ ಇನ್ನೊಂದು ಕಡೆ ಪ್ಲ್ಯಾನೇ ಉಲ್ಟಾ ಹೊಡಿತು ಅಂತ ಹೇಳ್ಬೋದು. ದೃಷ್ಟಿಯ ಬದುಕಲ್ಲಿ ಊಹಿಸಲಾಗದ ಟ್ವಿಸ್ಟ್ ಜೊತೆಗೆ ದತ್ತನ ಮದುವೆಯಲ್ಲಿ ಮಹಾ ತಿರುವು. ಏನಪ್ಪ ಇದು, ನಿಜವಾಗ್ಲೂ ಕೂಡ ರೀ ಖಂಡಿತ ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಏನೋ ಅಂದ್ಕೊಂಡ್ವಿ, ಬಟ್ ಇನ್ನೇನು ಆಗ್ತದೆ. ಕಥೆಯಲ್ಲಿ ಒಂದು ರೋಚಕ ತಿರುವು ಸಿಗ್ತದೆ. ಖಂಡಿತವಾಗ್ಲೂ ಕಥೆಯಲ್ಲಿ ಇಂಥ ತಿರುವು ಸಿಗತ್ತೆ ಅಂತ ಗೊತ್ತಿರಲಿಲ್ಲ. ಖಂಡಿತವಾಗ್ಲೂ ದತ್ತಾಬಾಯಿ ಮದುವೆ ದೃಷ್ಟಿ ಜೊತೆ ಆಗತ್ತೆ ಅಂತ ಗೊತ್ತಿತ್ತು, ಆದರೆ ಈ ರೀತಿಯಾಗಿ ದತ್ತಾಬಾಯಿ ಮದುವೆ ದೃಷ್ಟಿ ಜೊತೆ ಆಗತ್ತೆ ಅಂತ ಗೊತ್ತಿರಲಿಲ್ಲ. ನಿಜವಾಗ್ಲೂ ಇಲ್ಲಿ ಇಂಪನಾನ ಕಣ್ಣ ರೆಪ್ಪೆ ರೀತಿ ಕಾಪಾಡ್ತಾ ಇದ್ಲು ದೃಷ್ಟಿ. ತನ್ನ ಸಾಹುಕಾರಿಗೆ ಅನ್ಯಾಯ ಆಗಬಾರ್ದು, ಇಂಪನ ಅನ್ಯಾಯ ಮಾಡಬಾರ್ದು, ಆ ರೀತಿ ನಾನು ಕಾಪಾಡ್ಕೋಬೇಕು. ದತ್ತಾಬಾಯಿಗೆ ಈ ಬಾರಿ ಕೂಡ ಅನ್ಯಾಯ ಆದರೆ ಅದನ್ನು ತಡೆದುಕೊಳ್ಳೋ ಶಕ್ತಿ ಅವ್ರಿಗೆಲ್ಲ ಅಂತ ಹೇಳಿ ಎಷ್ಟು ಮಟ್ಟಕ್ಕೆ ಜೋಪಾನ ಮಾಡಿ ಇಂಪನ ಕಾಯ್ತಿದ್ಲು ಅಂದರೆ ನಿಜವಾಗ್ಲೂ ಇಂಪನಾಗೆ ದ್ರೋಹ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಒಂದು ಕ್ಷಣ ಅವಳು ಹಿಂದೆಜ್ಜೆ ಇಟ್ಟಿದ್ದು ಕೂಡ ಇದೆ. ಆದರೆ ಪರಿಸ್ಥಿತಿ, ಅವಳ ಪ್ರೀತಿ, ಶರು ಮೇಲಿರೋ ಭಯ ಇವತ್ತು ಅವಳು ಈ ರೀತಿ ಆಗುವ ಹಾಗೆ ಮಾಡಿದ. ಇಂಪನ ತನ್ನ ಪ್ರೀತಿನ ಬಿಟ್ಟಿರೋಕ್ಕಾಗದೆ ಶರುವಿನಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ದೃಷ್ಟಿಗೆ ಮೋಸ ಮಾಡಬೇಕಾಗಿದೆ. ಈ ಕಡೆ ಶರು ಇಲ್ಲಿ ಇಂಪನಾನ ಅಲ್ಲಿಂದ ಎಸ್ಕೇಪ್ ಆಗೋಕ್ಕೆ ಅವಕಾಶ ಕೊಡ್ತಾಳೆ, ನೀವಿನ್ನು ಫ್ರೀ ಬೋರ್ಡ್ಸ್ ಹೋಗ್ಬೋದು ಆರಾಮಾಗಿ ಅಂತ. ಅದ್ರ ಜೊತೆ ಇಲ್ಲಿ ದೃಷ್ಟಿನೇ ಅವಳು ಹೋಗೋದಕ್ಕೆ ಹೆಲ್ಪ್ ಮಾಡಿದ್ದು ಅನ್ನೋ ಲೆಟರನ್ನು ಕೂಡ ಬರ್ದಿಡಿಸ್ತಾಳೆ. ಅದು ಇಷ್ಟ ಇಲ್ಲದೆ ಇದ್ರೂ ಕೂಡ ಇಂಪನ ಅನಿವಾರ್ಯವಾಗಿ ಲೆಟರನ್ನು ಬರಿಬೇಕಾಗತ್ತೆ. ತದನಂತರ ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಇಲ್ಲಿ ದತ್ತಾಬಾಯಿ ಹಸೆಮಣೆ ಮೇಲಿರಿದಾರೆ. ಎಲ್ಲ ರೀತಿಯ ಶಾಸ್ತ್ರಗಳು ನಡೀತದೆ. ಈ ಬಾರಿ ನನ್ನ ಮದುವೆ ಆಗುತ್ತೆ, ನಾನು ಹೊಸ ಬದುಕನ್ನು ಶುರು ಮಾಡ್ತೀನಿ. ಸೀಮಾ ನನಗೆ ಹೇಗೆ ಮೋಸ ಮಾಡಿದ್ಲೋ ಹಾಗೆ ಇಂಪನ ಮಾಡ್ಲಿಕ್ಕೆ ಸಾಧ್ಯ ಅಲ್ಲ. ದೇವ್ರೇ, ನನ್ನ ಹೊಸ ಬದುಕಿಗೆ ನೀನೇ ಆಶೀರ್ವಾದ ಕೊಡಬೇಕು, ನನ್ನ ಹೊಸ ಬದುಕು ಚೆನ್ನಾಗಿರುವ ಹಾಗೆ ಮಾಡು, ಇನ್ನು ಮುಂದೆ ಹೊಸ ದತ್ತನಾಗಿ ಬದುಕ್ತೀನಿ, ಹಳೆಯ ದತ್ತಾತ್ರೇಯನಾಗಿ ಬದುಕ್ತೀನಿ ಅಂತ ಹೇಳಿ ದತ್ತಾಬಾಯಿ ತನ್ನಲ್ಲೇ ಪ್ರಾಮಿಸ್ ಮಾಡ್ತಾ ತುಂಬ ಖುಷಿಯಿಂದ ಇದ್ದಾರೆ. ಅಬ್ಬಕ್ಕ ಕೂಡ ತನ್ನ ಮಗನ ಮದುವೆ ಆಗ್ತದೆ ಅಂತ ಹೇಳಿ ತುಂಬ ಖುಷಿಯಿಂದ ಇದ್ರೆ ಇಲ್ಲಿ ಶರು ಮಸ್ತ್ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಖಂಡಿತವಾಗ್ಲೂ ದತ್ತನ ಜೀವ ನರಕ ಆಗ್ಬಿಡುತ್ತೆ. ಅವನು ಇನ್ನು ಮುಂದೆ ತನ್ನ ನರಕದ ಜೀವನವನ್ನು ನೋಡ್ತಾನೆ, ಅದನ್ನು ನೋಡಿ ನಾನು ಖುಷಿ ಪಡ್ತೀನಿ ಅಂತ ಹೇಳಿ ಮನದಲ್ಲೇ ಕೇಕೆ ಹಾಕ್ತಿದ್ದಾಳೆ ಇಲ್ಲಿ ಶರು. ಆದರೆ ಕೇಶವ್ ಪ್ರ ಕೇಶವ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ಶರು ಏನೋ ಮಾಡ್ತಿದ್ದಾಳೆ ಅಂತ.
ಕೇವಲ ಶರು ಆಟ ಆಡ್ತಿದ್ದಾಳ? ಇಲ್ಲ, ದತ್ತ ತನ್ನ ಜೀವನೇ ಅನ್ಕೊಂಡಿರ್ತಕ್ಕಂಥ ಆ ಮೂವರು ಹೆಣ್ಮಕ್ಳು ಕೂಡ ಇವತ್ತು ದತ್ತನ ಬದುಕಲ್ಲಿ ಆಟ ಆಡ್ಬಿಡ್ತಿದ್ದಾರೆ. ಆದರೆ ಮೂವರು ಆಟಕ್ಕೆ ಇಲ್ಲಿ ಪ್ರತಿಯಾಗಿ ಬಲಿಯಾಗ್ತಿರೋದು ಒಂದೇ ಒಂದು ಜೀವ, ಅದು ದತ್ತನ ಒಳಿತನ್ನ ಬಯಸ್ತಕ್ಕಂಥ ಆ ಒಂದು ದೃಷ್ಟಿ. ಇವತ್ತು ದೃಷ್ಟಿ ಇಂಪನ ನೀನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಲು. ಆದರೆ ಹಾಸ್ಪಿಟಲಲ್ಲಿ ಇಂಪನ ತನ್ನ ಮಗು ಹೇಗಿದೆ, ತನ್ನ ಆರೋಗ್ಯ ಹೇಗಿದೆ ಅಂತ ಚೆಕ್ ಮಾಡಿಕೊಂಡ್ಲು. ಜೊತೆಗೆ ತಿಲಕ್ಕೆ ಕೂಡ ಕಾಲ್ ಮಾಡಿದ್ಲು. ಆದರೆ ಇಲ್ಲಿ ಇಂಪನಾನ ಇಲ್ಲಿ ದೃಷ್ಟಿ ಬಂದಿದೆ, ಮುಹೂರ್ತಕ್ಕೆ ತ ಸಮಯ ಮೀರ್ತದೆ, ತಡ ಆಗ್ಬಿಡತ್ತೆ, ಸಾಹುಕಾರ ಕಾಲ್ ರಿಸೀವ್ ಮಾಡ್ತಿಲ್ಲ, ಬನ್ನಿ ಹೋಗೋಣ ಅಂತ ಹೇಳಿ ಹಿಂಸೆ ಮಾಡಿದಾಗ ಇಂಪನ ಹೇಳೋದು ಒಂದೇ ಮಾತು, ಇಲ್ಲ ದೃಷ್ಟಿ ಯಾವುದೇ ಕಾರಣಕ್ಕೂ ಬರುವುದಿಲ್ಲ, ನಿಮ್ಮ ದತ್ತನ್ ನಾನು ಯಾಕೆ ಮದುವೆ ಆಗಲಿ, ರೌಡಿ ದತ್ತನ್ ನಾನು ಯಾಕೆ ಮದುವೆ ಆಗಲಿ, ನಾನು ಈಗಲೂ ಕೂಡ ಪ್ರೀತಿ ಮಾಡ್ತಿರೋದು ನನ್ನ ತಿಲಕ್ನೇ, ನಾನು ತಿಲಕ್ನೇ ಮದುವೆ ಆಗೋದು, ನನ್ನ ತಿಲಕ್ ಬರ್ತಿದ್ದಾನೆ, ನಾನು ಅವನ ಜೊತೆ ಹೋಗ್ತೀನಿ ಅಂತಾಳೆ. ಹಾಗಿದ್ರೆ ನೀವು ಇಷ್ಟು ದಿನ ಹಿಡಿದು ನಾಟಕ ಮೋಸನ ಅಂದಾಗ ನನಗೆ ಅನಿವಾರ್ಯ ಆಗಿತ್ತು, ನಾನು ಏನೂ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅಂತ ಹೇಳ್ತಾಳೆ ಇಂಪನ. ಈ ರೀತಿ ಮೋಸ ಮಾಡ್ತೀರಾ, ಹೀಗೆ ಮನ್ಸು ಬಂತು ನಿಮಗೆ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮನ್ನು ಇಲ್ಲಿಂದ ಹೋಗೋದಕ್ಕೆ ಬಿಡುವುದಿಲ್ಲ, ನೀವು ದತ್ತ ಸಾವ್ಕಾರನ್ನ ಮದುವೆ ಆಗಲೇಬೇಕು ಅಂದಾಗ ಯಾಕೆ ದೃಷ್ಟಿ ಅರ್ಥ ಮಾಡ್ಕೊಂಡು ನನಗೆ ನಿನ್ನ ದತ್ತ ಸಾವ್ಕಾರ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಅಂದರೆ ನೀವು ಅವತ್ತೇ ಹೇಳಬೇಕಿತ್ತು, ಅವತ್ತು ಯಾಕೆ ಹೇಳಲಿಲ್ಲ, ಇವತ್ತು ಯಾಕೆ ಹೇಳ್ತಿದ್ರ? ಹಾಗಿದ್ರೆ ನೀವು ಹೊಟ್ಟೆ ನೋವು ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದು ನಾಟಕನ ಅಂದಾಗ, ಇಲ್ಲ ದೃಷ್ಟಿ, ನಿಜವಾಗ್ಲೂ ನನಗೆ ಹೊಟ್ಟೆ ನೋವಿದ್ದು ನಿಜ, ದೇವರೇ ನನಗೆ ಈ ಅವಕಾಶ ಮಾಡಿಕೊಟ್ಟ ಅನ್ಸುತ್ತೆ, ಇಲ್ಲ ಅಂದಿದ್ರೆ ಯಾರೂ ನನ್ನ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ದಯವಿಟ್ಟು ದೃಷ್ಟಿ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಅಂತ ಕೇಳ್ಕೊತಾಳೆ, ಬೇಡ್ಕೋತಾಳೆ. ಆದರೆ ನಾನು ದತ್ತ ಸಾವ್ಕಾರಿಗೆ ಕಾಲ್ ಮಾಡ್ತೀನಿ ಅಂತ ದೃಷ್ಟಿ ಹೇಳ್ತಿದ್ದಾಗೆ ಭಯ ಶುರುವಾಗುತ್ತೆ. ಆದರೆ ನಡುವೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದಿದೆ, ನೀವು ನಿಮ್ಮ ಮಗು ಇಬ್ಬರು ಕೂಡ ಚೆನ್ನಾಗಿದ್ರ, ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದೆ, ನೀವು ಏನು ಕೂಡ ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ನಿಜವಾಗ್ಲೂ ದೃಷ್ಟಿ ಕುಸ್ತು ಹೋಗ್ಬಿಡ್ತಾಳೆ. ಏನಪ್ಪಾ ಇದು ಇಂಪನ ಪ್ರೆಗ್ನೆಂಟಾ ಅಂತ ಕನ್ಫರ್ಮ್ ಕೂಡ ಮಾಡ್ಕೋತಾಳೆ. ಹೌದು ದೃಷ್ಟಿ ಅಂದಾಗ ತಿಲಕ್ ಅವ್ರ್ಗ ಅಂದಾಗ ಹೌದು ಅಂದ ತಕ್ಷಣ ಕಪಾಳಕ್ಕೆ ಬಾರ್ಸೋಕೆ ಮುಂದಾಗ್ತಾಳೆ ದೃಷ್ಟಿ. ಯಾಕಂದ್ರೆ ತನ್ನ ದತ್ತ ಸಾವ್ಕಾರ ಜೀವನದಲ್ಲಿ ಆಟ ಆಡ್ಲು, ಮಗುನ ಹೊಟ್ಟೆಲಿ ಇಟ್ಕೊಂಡು ಮದುವೆ ಆಗ್ತೀನಿ ಅಂತ ಮಂಟಪದಕ್ಕಂತ ಬಂದರು. ಈ ಒಂದು ವಿಷಯ ಗೊತ್ತಾದರೆ ದತ್ತ ಸಾವ್ಕಾರ ಹೃದಯ ಹೊಡೆದು ಹೋಗುತ್ತೆ. ಆ ಒಂದು ಗಾಬರಿ, ಆ ಒಂದು ಆತಂಕ ದೃಷ್ಟಿಗೆ ಕಾಡ್ತದೆ. ಅದೇ ಕಾರಣಕ್ಕೆ ಈ ರೀತಿ ಮಾಡೋದಾ ನೀವು ಅಂತ ಹೇಳ್ತಿದ್ದಾಳೆ, ಬೈತಿದ್ದಾಳೆ. ಬಟ್ ಇಂಪನ ತಲೆ ತಗ್ಸೇ ನಿಲ್ಬೇಕಾಗದ. ಆ ಕಡೆ ಹೆಣ್ಣನ್ನು ಕರ್ಕೊಂಡು ಬನ್ನಿ ಅಂತದ್ದಾಗೆ ಹೆಣ್ಣನ್ನು ಕರ್ಕೊಂಡು ಬರೋಕೆ ಹೆಣ್ಣನ್ನ ಅಮ್ಮ, ಇಂಪನ ಅಮ್ಮ, ಹಾಗೆ ಇಲ್ಲಿ ನೇತ್ರ ಇಬ್ಬರು ಕೂಡ ಹೋಗ್ತಾರೆ. ಬಟ್ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಬಜರಂಗಿ ಕೂಡ ಬರ್ತಾರೆ, ಎಲ್ಲ ಕಡೆ ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ನಂತರ ದತ್ತಾಬಾಯಿಗೂ ಕೂಡ ಇಂಪನ ಕಾಣಿಸ್ತಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಬಟ್ ಬಜರಂಗಿ ಮಾತ್ರ ಇಲ್ಲೇ ಎಲ್ಲೂ ಅರಮನೆಯಲ್ಲಿ ಇರಬಹುದು ಅಂತ ಹೇಳಿ ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಈ ಕಡೆ ಅಬ್ಬಕ್ಕ ಕೂಡ ದತ್ತಾಬಾಯಿಗೆ ಹಸಮಣೆಯಿಂದ ಏರಬಾರ್ದು ಅಂತಾರೆ. ಅದೇ ಕಾರಣಕ್ಕೆ ಶಾಸ್ತ್ರ ಮುಂದುವರಿಯತ್ತೆ. ಬಟ್ ಇಲ್ಲಿ ಶರು ಆಡಿದ ನಾಟಕ ಆಟ ಎಲ್ವೂ ಕೂಡ ಕೇಶವ್ಗೆ ಗೊತ್ತಾಗತ್ತೆ. ಅವ್ರ ಗಂಡ ಬಂದಿದ್ದೆ, ಕೊನೆಗೂ ನೀನು ಅನ್ಕೊಂಡಾಗೆ ಮಾಡ್ಬಿಟ್ಟಿಯಲ್ಲ ಪಾಪಿ, ನೀನು ಒಂದು ಅಕ್ಕನ ಆ ಜೀವ ಇಟ್ಕೊಂಡಿದ್ದಾನಲ್ಲಿ ಆ ದತ್ತು ನಿನ್ನ ಮೇಲೆ, ಆದರೆ ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ನಿನಗೆ ನಿಜವಾಗ್ಲೂ ಒಳ್ಳೇದಾಗೋದಿಲ್ಲ, ನನ್ನ ಮಗಂಗ ಆ ರೀತಿ ನೀನು ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಿನ್ನ ಬಂಡವಾಳನ ಬಿಚ್ಚಿಡ್ತಿದ್ದ ಅಂತ ಹೇಳ್ತಾರೆ ಕೇಶು. ಆದರೆ ಇಲ್ಲಿ ಶರು ಅಂತೂ ಫುಲ್ ಖುಷಿಯಾಗಿದ್ದಾರೆ.
ತದನಂತರ ಎಲ್ಲ ಕಡೆ ಬಾಡಿ ಗಾರ್ಡ್ಸ್ ಹುಡುಕ್ ಬಂದ ನಂತರ ಎಲ್ಲ ಕಡೆ ಹುಡುಕ್ತಿ ಎಲ್ಲೂ ಕೂಡ ಅವರು ಕಾಣಿಸ್ತಿಲ್ಲ ಅಂತಿದ್ದಾಗಲೇ ಈ ಕಡೆ ಬಜರಂಗಿ ನಡಿ ಅಂತ ಹೇಳಿ ಅವಳು ಎಲ್ಲೇ ಇದ್ರೂ ಕೂಡ ಎಳ್ಕೊಂಡು ಬರಬೇಕು ಅಂತ ಹೇಳಿ ಫುಲ್ ರೆಬಲ್ ಆಗಿಬಿಡ್ತಾರೆ ದತ್ತಾಬಾಯಿ. ಈ ಕಡೆ ಅಬ್ಬಕ್ಕ ಬೇಡ ಅಂದರೂ ಕೇಳ್ತಿಲ್ಲ. ಫೈನಲಿ ಬಜರಂಗಿ ಜೊತೆ ಹೊರಟೆ ಬಿಡ್ತಾರೆ. ಇದರ ನಡುವೆ ಮಹಾನ್ ತಿರುವು. ಆ ಕಡೆ ದೃಷ್ಟಿ ಇಂಪನನ ಕಳಿಸಿದಾಳೆ. ಇತ್ತ ಕಡೆ ಇಂಪನ ಲೆಟರಲ್ಲಿ ದೃಷ್ಟಿನೇ ನಾನು ತಪ್ಪಿಸ್ಕೊಂಡು ಹೋಗೋದಕ್ಕೆ ಕಾರಣ ಅಂತ ಗೊತ್ತಾಗಿದೆ. ಆ ಕಡೆ ದೃಷ್ಟಿ ಇಂಪನನ ಕರ್ಕೊಂಡು ಹೋಗಿದ್ದನ್ನು ಕೂಡ ಬಾಡಿಗಾರ್ಡ್ಸ್ ನೋಡಿದ್ದಾರೆ. ಫೈನಲಿ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಫೈನಲಿ ದತ್ತ ಮುಂದೆ ಬರೋದು ಒಂದೇ ಮಾತು, ಇಂಪನ ಓಡ್ ಹೋಗೋದಕ್ಕೆ ದೃಷ್ಟಿ ಹೆಲ್ಪ್ ಮಾಡಿದ್ಲು, ದೃಷ್ಟಿ ನನ್ನ ಬದುಕಲ್ಲಿ ಆಟ ಆಡಿದ್ಲು, ಅವಳಿಗೆಲ್ಲವೂ ಕೂಡ ಗೊತ್ತಿತ್ತು, ಆದರೂ ಕೂಡ ನನ್ನ ಜೀವನನ ಸರ್ವನಾಶ ಮಾಡಬೇಕು ಅಂತಾನೆ ಇಷ್ಟೆಲ್ಲ ಮಾಡಿ ನನ್ನ ಪ್ರೀತಿಸಿ ಮದುವೆ ಆಗೋ ರೀತಿ ಎಲ್ಲ ಮಾಡಿದ್ಲು, ಇವಳ ಬದುಕನ್ನೇ ಸರ್ವನಾಶ ಮಾಡಬೇಕು ಅಂತ ಹೇಳಿ ದೃಷ್ಟಿ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಎಳ್ಕೊಂಡು ಬರ್ತಾರೆ. ಎಳ್ಕೊಂಡು ಬಂದಿದ್ದ ಹಸಮಣೆ ಮೇಲೆ ಕೂರಿಸಿ ಎಲ್ಲ ರೀತಿ ಶಾಸ್ತ್ರಗಳನ್ನು ಮಾಡ್ತಾ ಹಾರನ ಚೇಂಜ್ ಮಾಡ್ತಾರೆ. ಇಲ್ಲಿ ದೃಷ್ಟಿ ಮಾತಾಡೋಕ್ಕೂ ಅವಕಾಶ ಇಲ್ಲ. ಇಲ್ಲಿ ಅಬ್ಬಕ್ಕ ಮತ್ತು ಇಲ್ಲಿ ದೃಷ್ಟಿ ಅಮ್ಮ ಚೆನ್ನಮ್ಮಂಗೆ ಗೊತ್ತಾಗತ್ತೆ, ಬೇಡ ಸಾವುಕಾರ ಅಂತ ಓಡ್ ಬರ್ತಿದ್ದಾರೆ. ಅಷ್ಟರಲ್ಲಿ ಮಾಂಗಲ್ಯ ಧಾರಣೆ ಆಗ್ಬಿಡುತ್ತೆ. ಮೂರು ಗಂಟೆ ಕಟ್ಟೆ ಬಿಡ್ತಾರೆ ದೃಷ್ಟಿಗೆ. ದತ್ತ ದೃಷ್ಟಿಯ ಮದುವೆ ಆಗುತ್ತೆ, ಸೇಡಿನ ಮದುವೆ ಆಗತ್ತೆ. ಈ ಕಡೆ ಸಪ್ತಪದಿ ತುಳಿತಾರೆ. ಸಪ್ತಪದಿ ತುಳಿಬೇಕಿದ್ರು ಕೂಡ ನಿನ್ನ ಬದುಕನ್ನು ಸರ್ವನಾಶ ಮಾಡದೇ ಇರುವುದಿಲ್ಲ, ನಿನ್ನ ಬದುಕನ್ನು ನರಕ ಮಾಡ್ತೀನಿ ಅಂತ ಹೇಳಿ ದತ್ತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋ ನೋಡಿ.